ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹೌದು ಸ್ನೇಹಿತರೆ, ಕೃಷ್ಣಾಷ್ಟಮಿ ಅಂದ್ರೆ ಕೃಷ್ಣ ಜಯಂತಿ. ಹಾಗಿದ್ಮೇಲೆ ನಮ್ಮ ಮನಕ್ಕೆ ಮನೆಗೆ ಕೃಷ್ಣ ಬರ್ತಾನೆ ಅಲ್ವಾ? ಕೃಷ್ಣನ ಕಥೆಯನ್ನ ಹೇಳಬೇಕು, ಕೃಷ್ಣನ ಕಥೆಯನ್ನ ಕೇಳಬೇಕು. ಅದರಿಂದ ಅದೆಷ್ಟೋ ತೊಂದರೆ ತಾಪತ್ರಯಗಳು ದೂರ ಆಗುತ್ತೆ ಅನ್ನೋದು ಸತ್ಯ. ಕೃಷ್ಣನ ಕಥೆಯನ್ನ ಕೇಳಿ ಹೇಳಿ ಅದಕ್ಕೆ ಕೃಷ್ಣ ಕಥಾಮೃತ ಅಂತ ಕರೀತಾರೆ. ಮಹಾಭಾರತಕ್ಕೆ ಒಂದು ರಂಗು ಕೊಟ್ಟು ಮಹಾ ಸಂಗ್ರಾಮಕ್ಕೆ ಸಾಕ್ಷಿಯಾಗಿ ಇಡೀ ಜಗತ್ತಿಗೆ ಗೀತಾಮೃತವನ್ನು ಕೊಟ್ಟು ಎಲ್ಲ ನಿಂದನೆಗಳನ್ನು ತಾನು ಅನುಭವಿಸಿ ಪಾಂಡವರಿಗೆ ರಾಜ್ಯವನ್ನು ಕೊಡಿಸಿದ ಆ ಮಹಾಚೇತನ ಶ್ರೀಕೃಷ್ಣ. ಶ್ರೀಕೃಷ್ಣ ಮಹಾಭಾರತದಲ್ಲಿ ರಾಜತಂತ್ರಜ್ಞ, ಸ್ನೇಹಮಯಿ, ಕರುಣಾಮಯಿ, ಅಂತರ್ಯಾಮಿ, ಅನಂತ, ಅದ್ಭುತ, ಅಚ್ಯುತ. ವಿಷ್ಣು ಪುರಾಣದಲ್ಲಿ ವಿಷ್ಣುವಿನ 8ನೇ ಅವತಾರ, ಹರಿವಂಶದಲ್ಲಿ ಗ್ರಾಮ್ಯ ಕೃಷ್ಣ, ಗೀತಾ ಗೋವಿಂದದಲ್ಲಿ ರಾಧೇಯ ಕೃಷ್ಣ. ಕೃಷ್ಣ ಅಂದ್ರೆ ಹೀಗೇನೆ ಅಂತ ನಿಖರವಾಗಿ ಹೇಳೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಆದ್ರೂ ಶ್ರೀಕೃಷ್ಣನ ಕೆಲವು ವಿಚಾರಗಳನ್ನು ಅವಲೋಕನ ಮಾಡೋಣ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡೋ ಮುಖಾಂತರ ಪ್ರೋತ್ಸಾಹಿಸಿ. ಸ್ನೇಹಿತರೆ, ಶ್ರೀಕೃಷ್ಣ ಒಬ್ಬ ಸಖ, ಗುರು, ಪಾಲಕ. ಈ ಸತ್ಯವನ್ನು ಅರಿತವನೇ ನಿಜವಾದ ಭಕ್ತ. ಭಗವಾನ್ ಶ್ರೀಕೃಷ್ಣನಿಗೆ ಸಂಪೂರ್ಣವಾಗಿ ಶರಣಾದ ಭಕ್ತ ಈ ಸಂಸಾರದಿಂದ ಮುಕ್ತಿಯನ್ನು ಹೊಂದುತ್ತಾನೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಜಗದ್ಗುರು ಶ್ರೀಕೃಷ್ಣನು ಸಾಕ್ಷಾತ್ ಪೂರ್ಣಾವತಾರ. ಭಕ್ತಿ, ಜ್ಞಾನ ಮತ್ತು ಕರ್ಮ ಇವುಗಳ ಪರಿಪೂರ್ಣ ಭಂಡಾರ. ಶ್ರೀಕೃಷ್ಣನ ಬಾಲಲೀಲೆಗಳನ್ನು ಆನಂದವನ್ನು ಪಡೆದ ಈ ಗೋಕುಲವನ್ನೊಮ್ಮೆ ನೋಡಿ. ಈ ಜಾಗ ಇದೆಯಲ್ಲ, ಇಲ್ಲಿ ಮಾಧವ ಕೆಲವೊಮ್ಮೆ ತನ್ನ ಗೆಳೆಯರೊಂದಿಗೆ ಕದ್ದು ತಂದ ಬೆಣ್ಣೆಯನ್ನು ಸವಿಯಲು ಬರ್ತಾ ಇದ್ದ ಜಾಗ ಇದು. ಇದೇ ಗೋಕುಲ. ಬೃಂದಾವನ. ಶ್ರೀಕೃಷ್ಣನ ಭಕ್ತಿ ರಸದಲ್ಲಿ ನೆಂದು ಸಂಪೂರ್ಣ ಕೃಷ್ಣಮಯವಾಗಿರುವ ತೀರ್ಥಕ್ಷೇತ್ರ ಬೃಂದಾವನ. ಕೇಶವನ ಮಧುರ ಕೊರಳಿನ ಇಂಪಾದ ದನಿಯನ್ನು ಕೇಳಲು ಇಲ್ಲಿ ಬರುವರು ಗೋಪಗೋಪಿಕೆಯರು, ಜೊತೆಗೆ ಪ್ರಾಣಿ ಪಕ್ಷಿಗಳು ಕೂಡ. ಇದನ್ನು ನೋಡಿ, ಶ್ರೀಕೃಷ್ಣ ತನ್ನ ಮುರಳೀಧರ ರೂಪದ ದರ್ಶನ ನೀಡುತ್ತಿದ್ದ ವಟವೃಕ್ಷ. ಇದು ರಾಸಲೀಲೆಯ ಮುಖ್ಯ ಸ್ಥಳ. ಇಲ್ಲಿ ಪ್ರತಿ ರಾತ್ರಿ ಶ್ರೀಕೃಷ್ಣ ಮತ್ತು ಗೋಪಿಕೆಯರ ರಾಸಲೀಲೆ ನಡೆಯುತ್ತದೆ. ಹಾಗೆ ಶ್ರೀಹರಿಗಾಗಿ ವಿಶ್ವಕರ್ಮ ದೇವರು ಒಂದೇ ರಾತ್ರಿಯೊಳಗೆ 4 ವೇದಗಳನ್ನು ಪಠಿಸಿ ಶ್ರೀಕೃಷ್ಣನ ಈ ಭವ್ಯ ದೇವಸ್ಥಾನವನ್ನು ನಿರ್ಮಿಸಿದರು. ಅದರ ಹೆಸರೇನು ಗೊತ್ತಾ? ದ್ವಾರಕೆ ಅಂತ. 5000 ವರ್ಷಗಳ ಇತಿಹಾಸ ಇದೆ ದ್ವಾರಕೆಗೆ.
ಸ್ನೇಹಿತರೆ, ಶ್ರೀಕೃಷ್ಣನು ಧರ್ಮ ಸಂಸ್ಥಾಪನೆಯ ಆರಾಧ್ಯ ದೇವತೆ. ಶ್ರೀಕೃಷ್ಣನೊಂದಿಗೆ ಯಮುನಾ ನದಿಯ ಅವಿನಾಭಾವ ಸಂಬಂಧ ಇದೆ. ಯಮುನೆಯಲ್ಲಿ ಹೆಚ್ಚು ಕೃಷ್ಣ ತತ್ವ ಇದೆ. ಅವಳ ಬಣ್ಣವು ಶ್ರೀಕೃಷ್ಣನಂತೆಯೇ ನುಸುಗಪ್ಪಾಗಿದೆ. ಯಮುನೆಯನ್ನು ಕಾಲಂದಿ ಅಂತ ಕೂಡ ಕರೀತಾರೆ. ಇನ್ನು ಬೆಣ್ಣೆ, ಮೊಸರುಲಕ್ಕಿ ಮತ್ತು ಶಿರಾ ಶ್ರೀಕೃಷ್ಣನಿಗೆ ಪ್ರಿಯವಾದ ತಿನಿಸುಗಳು. ವಿವಿಧ ದೇವಾಲಯಗಳಲ್ಲಿ, ಮನೆಗಳಲ್ಲಿ ಇದೇ ಗೋಕುಲಾಷ್ಟಮಿ ಎಂದು ಹಲವು ಬಗೆಯ ತಿಂಡಿ ತಿನಿಸುಗಳನ್ನು ಮಾಡಿ ನೈವೇದ್ಯ ಮಾಡಿ ಮಕ್ಕಳುಗಳಿಗೆ ಹಂಚೋದೂ ಉಂಟು. ಕೃಷ್ಣನ ಆಯುಧಗಳು ಸುದರ್ಶನ ಚಕ್ರ ಹಾಗೂ ಪಾಂಚಜನ್ಯ ಎಂಬ ಶಂಖ. ಕೃಷ್ಣನಿಗೆ ಸಂಬಂಧಿಸಿದ ವಾದ್ಯ ಕೊಳಲು. ಕೃಷ್ಣನಿಗೆ ಸಂಬಂಧಿಸಿದ ದೇವಸ್ಥಾನಗಳು ಗೋಕುಲ, ವೃಂದಾವನ, ಮಥುರೆ, ದ್ವಾರಕೆ ಮತ್ತು ಜಗನ್ನಾಥಪುರಿ. ಹಾಗೆ ಕೇರಳದ ಗುರುವಾಯೂರು, ಉಡುಪಿಯಲ್ಲಿನ ಕೃಷ್ಣ ಸಾಕಷ್ಟು ದೇವಾಲಯಗಳಿದೆ. ಅದರ ಜೊತೆಗೆ ನಮ್ಮ ನಿಮ್ಮೆಲ್ಲರ ಮನೆ ಮನಸ್ಸು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸರ್ವಂ ಕೃಷ್ಣಮಯ. ಇನ್ನು ಕೃಷ್ಣನ ಹಲವು ಹೆಸರುಗಳು ಕನ್ನಯ್ಯ, ಶ್ಯಾಮಸುಂದರ, ಮುರಳೀಧರ, ಗಿರಿಧರ, ಕೇಶವ, ಮಾಧವ, ಮೋಹನ, ಮನಮೋಹನ, ಗೋವಿಂದ, ಗೋಪಾಲ, ಮುರಾರಿ, ದೇವಕೀನಂದನ, ಯಶೋಧನಂದನ, ನಂದನಂದನ, ವಾಸುದೇವ ಕೃಷ್ಣ, ಚಕ್ರಧರ, ದ್ವಾರಕಾಧೀಶ, ತ್ರಿಲೋಕನಾಥ, ನವನೀತ, ಯದುಕುಲ ತಿಲಕ, ಜಗದ್ಗುರು. ಹೀಗೆ ಒಂದೇ ಎರಡೇ ಸಾಕಷ್ಟು ಹೆಸರುಗಳು ಶ್ರೀಕೃಷ್ಣನಿಗೆ. ವಸುದೇವ ಸುತಂ ದೇವಂ ಕಂಸಚಾಣೂರ ಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ಒಂದೇ ಜಗದ್ಗುರುಂ. ಎಲ್ಲರಿಗೂ ಶ್ರೀಕೃಷ್ಣ ಜಯಂತಿಯ ಶುಭಾಶಯಗಳು. ಶ್ರೀಕೃಷ್ಣ ಪೂರ್ಣಾವತಾರ ಸಹಸ್ರ ಸಹಸ್ರ ವರ್ಷಗಳಿಂದ ಭಾರತೀಯರೆಲ್ಲರ ಜನಮನವನ್ನು ಗೆದ್ದಿರುವ ಆರಾಧ್ಯ ದೈವ. ತನ್ನ ಬಾಲಲೀಲೆಗಳಿಂದ, ಶೃಂಗಾರ ರಸಕ್ರೀಡೆಗಳಿಂದ, ಭಗವದ್ಗೀತೆಯ ಬೋಧನೆಯಿಂದ ಮಹಾಭಾರತದ ಸೂತ್ರಧಾರಿಯಾಗಿ ಎಲ್ಲರ ಹೃದಯವನ್ನು ಅಪಹರಿಸಿರುವ ಶ್ರೀಕೃಷ್ಣ ಜಗನ್ನಾಟಕ ಸೂತ್ರಧಾರಿ. ಎಲ್ಲರಿಗೂ ಸುಖ, ಸಂಪತ್ತು, ಶಾಂತಿ, ಸಮಾಧಾನಗಳನ್ನು ಕರುಣಿಸಲಿ ಅಂತ ಬೇಡ್ಕೊಳ್ಳೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.